ಒಳ್ಳೇದೇ, ಅವರು ಅರೆಸ್ಟ್ ಮಾಡಿರೋದು ಒಳ್ಳೇದೇ. ಅವರೆಲ್ಲ ಸಹಜವಾಗಿ ಬಿಡಬಾರ್ದು. ಅವರೆಲ್ಲ ಒಂದು ಬ ಮೈದಾನಕ್ಕೆ ತೊಗೊಂಡು ಶೂಟ್ ಮಾಡಿ ಶೂಟ್ ಮಾಡಿ ಕಳಿಸ್ಬಿಡ್ಬೇಕು ಅಂತ ಬಾಸ್ಟರ್ಟ್ಗಳು ಇಟ್ಕೊ ಇಟ್ಕೋಬಾರ್ದು ಭೂಮಿ ಮೇಲೆ. ಎಲ್ಲ ಜೀವಂತ ಇಟ್ಕೋಬಾರ್ದು, ಶೂಟ್ ಮಾಡಿ ಸಾಯಿಸ್ಬಿಡ್ಬೇಕು. ದರ್ಶನ್ ಇಂಕ್ಲೂ ಇನ್ಕ್ಲೂಡ್ ದರ್ಶನ್ ಸೇರಿ ಸಾಯಿಸ್ಬೇಕು.
ನಟ ಒಳ್ಳೆ ಹೀರೋ ಅನ್ಸ್ಕೊಂಡು ಒಳ್ಳೆ ಹೆಸರು ಮಾಡಿದ್ರು ಈ ಥರ ಮಾಡಬಾರ್ದಾಯ್ತು.
ಒಳ್ಳೇದೇ, ಅವರು ಅರೆಸ್ಟ್ ಮಾಡಿರೋದು ಒಳ್ಳೇದೇ. ಅವರೆಲ್ಲ ಸಹಜವಾಗಿ ಬಿಡಬಾರ್ದು. ಅವರೆಲ್ಲ ಒಂದು ಬ ಮೈದಾನಕ್ಕೆ ತೊಗೊಂಡು ಶೂಟ್ ಮಾಡಿ ಶೂಟ್ ಮಾಡಿ ಕಳಿಸ್ಬಿಡ್ಬೇಕು ಅಂತ ಬಾಸ್ಟರ್ಟ್ಗಳು ಇಟ್ಕೊ ಇಟ್ಕೋಬಾರ್ದು ಭೂಮಿ ಮೇಲೆ. ಒಂದು ವ್ಯಕ್ತಿನ ಕೊಲೆ ಮಾಡೋದು ಅನ್ನೋ ಅರ್ಥ ಏನು ರೀ? ಅದು ಕುರಿ ಕೋಳಿನ ಕುಯ್ಯೋಕ್ಕೆ, ಮನುಷ್ಯನ ಕೊಲೆ ಮಾಡೋದಕ್ಕೆ ಅದಕ್ಕೆ ಬೆಲೆ ಇಲ್ವಾ? ಮನುಷ್ಯನಿಗೆ ಬೆಲೆ ಇಲ್ವಾ? ಅವನ್ನೆಲ್ಲ ಜೀವಂತ ಇಟ್ಕೋಬಾರ್ದು, ಶೂಟ್ ಮಾಡಿ ಸಾಯಿಸ್ಬಿಡ್ಬೇಕು. ದರ್ಶನ್ ಇಂಕ್ಲೂ ಇನ್ಕ್ಲೂಡ್ ದರ್ಶನ್ ಸೇರಿ ಸಾಯಿಸ್ಬೇಕು ಅಂತ ನನ್ನ ಅಭಿಪ್ರಾಯ. ನಾಲ್ಕು ಕಸ್ಟಡಿಗೆ ಇಟ್ಕೋಬಾರ್ದು ಅವ್ರನ್ನ. ತೊಗೊಳೋ ಮೈದಾನಕ್ಕೆ ತೊಗೊಳೋ ಬಿಟ್ಬಿಟ್ಟು ಹಿಂದ್ಗಡೆ ಶೂಟ್ ಮಾಡಿಬಿಡ್ಬೇಕು. ಒಂದು ಸರಿ ಆಂಧ್ರದಲ್ಲಿ ಮಾಡಿದ್ರು ನೋಡಿ ಒಬ್ಬ ಎಸ್ ಎಸ್ ಪಿ, ಆ ಟೈಪ್ ಮಾಡಬೇಕು. ಅದು ನಿಜವಾದ ಗಂಡಸ್ತನ ಅಂತ ಹೇಳ್ಬೇಕಾದ್ರೆ. ಈ ಲೋಪರ್ಗಳೆಲ್ಲ ಇಂಥ ಲೋಪರ್ಗಳು ಈ ಮಟ್ಟಕ್ಕೆ ಬೆಳೀತಾರೆ ಅಂತಂದರೆ ಜನ ಅವ್ರನ್ನ ಬೆಳೆಸೋದೇ ಮೊದಲೇ ನಮ್ಮ ತಪ್ಪು. ಅವ್ರನ್ನ ಬೆಳೆಸೋತೀವಲ್ಲ, ಅದು ಮೊದಲೇ ನಮ್ಮ ತಪ್ಪು. ಅವ್ರನ್ನ ಬೆಳೆಸೋಕೆ ನಮ್ಮ ಮನೆ ತಂದೆ ತಾಯಿ ಹೆಂಡತಿ ಮಕ್ಕಳನ್ನ ಅವ್ರನ್ನ ಬೆಳೆಸಿದ್ರೆ ಎಷ್ಟೋ ಒಂದು ಗೌರವ ಇರುತ್ತೆ, ಬೆಲೆ ಸಿಗುತ್ತೆ ನಮಗೆ. ಅಂಥವ್ರನ್ನ ಬೆಳೆಸಿದ್ರೆ ಏನು ಬೆಳೆಸಿ ಇದೇ ಈ ಮರ್ಯಾದೆ ಕಳ್ಕೊತಾ ಇದೀವಿ ನೋಡಿ ನಾವು. ಆ ಥರ ಕಳ್ಕೊಬೇಕಂತೆ. ಅವ್ರನ್ನ ಸಾಮಾನ್ಯವಾಗಿ ಬಿಡಬಾರ್ದು, <clears throat> ಯಾರದೇ ಇಂಪ್ಲುಯೆನ್ಸ್ ಆದರೂ ಬಿಡಬಾರ್ದು, ಶೂಟ್ ಮಾಡಿ ಕಳಿಸ್ಬಿಡ್ಬೇಕು ಅವ್ರನ್ನ. ಅವ್ರು ಒಬ್ಬರು ಮಾಡಿದ್ರೆ ಇನ್ನು ನಾಲ್ಕು ಜನ ಎಚ್ಚರಿಸ್ಕೊಂತಾರೆ. ಆ ಥರ ಮಾಡೋಕ್ಕೆ ಯಾರೂ ಹೋಗಲ್ಲ, ಎದುರತ್ತಾರೆ, ಎಲ್ಲ ಎದುರ್ತಾರೆ. ನಮಗೂ ನಾಳೆ ಇದೇ ಗೋಳಾಗುತ್ತೇನೋ ಅನ್ನೋ ಟ್ರೂತ್ ಎಲ್ಲ ಭಯಪಡ್ತಾರೆ. ಯಾರೂ ಮಾಡೋಕ್ಕೋಲ್ಲ ತಪ್ಪುಗಳನ್ನ. ಮಾಡಿದ್ದು ಒಳ್ಳೇದು. ಕಳಿಸ್ಲಿ, ಹೊರಕ್ಕೆ ಹಾಕ್ಲೇ ಬಿಡೋದು. ಒಂದು ಹತ್ತು ಹದಿನೈದು ವರ್ಷ ಜೈಲಲ್ಲಿ ಇಟ್ಕೋಬೇಕು ಅವ್ರನ್ನ. ಫುಲ್ ಮರ್ಡ್ರ್ ಕೇಸ್ನ ಮಾ ಹಾಕ್ಬಿಟ್ಟು ಒಳಗೆ ಇರ್ಬೇಕು ಅವರು, ಹೊರಗೆ ಬರಬಾರ್ದು ನನ್ನ ಅಭಿಪ್ರಾಯ. ಇರ್ಬೋದು, ಪರಿಸ್ಥಿತಿ ಬಂದಿದೆ ಕರೆಕ್ಟ್. ಅವನು ಹೆಣ್ಣು ಹೆಂಡ ಚಟಕ್ಕೆ ಬಲಿಯಾದಂಥ ವ್ಯಕ್ತಿ ದರ್ಶನ್. ಅವ್ನು ಮಾಡಬಾರ್ದು ಅಂತ ಕೆಟ್ಟ ಶೋಕಿಗಳಿಲ್ಲ, ಆ ಥರ ಶೋಕಿ ಇಲ್ಲ ಅಲ್ಲ ಅವನು. ಆ ಶೋಕಿನೇ ಅವನ ಜೀವನ ಹಾಳು ಮಾಡ್ತೈತೆ. ಅದಕ್ಕೆ ಅವ್ರನ್ನ ಉಳಿಸ್ಬಾರ್ದು ಅಂತ ನನ್ನ ಅಭಿಪ್ರಾಯ. ಗಲ್ ಶಿಕ್ಷೆನೇ ಒಳ್ಳೇದು ಅವ್ರಿಗೆ, ಗಲ್ ಶಿಕ್ಷೆ ಕೊಟ್ಬಿಡೋಕೆ ಅವ್ರಿಗೆ. ಯಾಕೆಂದರೆ ಇವತ್ತು ಇದು ಮಾಡಿದಾರೆ ಬಿಟ್ಟು ಇವತ್ತು ಬಿಟ್ಟರೆ ನಾಳೆ ಇನ್ನೊಂದು ಮಾಡ್ತಾರೆ, ನಾಡಿದ್ದು ಇನ್ನೊಬ್ರು ಕೈ ಮಾಡ್ತಕ್ಕಂಥ ಮಾಡ್ತಾರೆ. ನಾಡಿದ್ದು ಅಯ್ಯೋ ದರ್ಶನ್ಗೆ ಮಾಡಲ್ಲ ಅಂತ ಯಾವ ಗ್ಯಾರಂಟಿ? ದರ್ಶನ್ಗೆ ಮಾಡಲ್ಲ ಅಂತ ಯಾವ ಗ್ಯಾರಂಟಿ? ಅವಳು ಈಗಲೇ ಮುಗಿಸ್ಬಿಡೋಕೆ ಗಲ್ ಶಿಕ್ಷೆ ಕೊಟ್ಟು ಅವಳನ್ನ ಅಂತ ನಮ್ಮ ಅಭಿಪ್ರಾಯ.
ನಟ ಒಳ್ಳೆ ಹೀರೋ ಅನ್ಸ್ಕೊಂಡು ಒಳ್ಳೆ ಹೆಸರು ಮಾಡಿದ್ರು ಈ ಥರ ಮಾಡಬಾರ್ದಾಯ್ತು, ಆಯಿತಾ? ಒಳ್ಳೆ ಮಗ ಇಟ್ಕೊಂಡು ಒಳ್ಳೆ ಹೆಂಡ್ತಿ ಇಟ್ಕೊಂಡು ಈ ಥರ ಮಾಡಿರೋದು ಎಲ್ಲರಿಗೂ ತಪ್ಪೇ ಕಾನೂನು ಪ್ರಕಾರ ಅಲ್ವಾ? ಆದ್ರಿಂದ ಅವ್ರು ಮಾಡಿರೋ ದರ್ಶನ್ ತಪ್ಪೇ ಸರ್. ಹೌದು ಸರ್, ಅವರಿಂದನೇ ಈಗ ದರ್ಶನ್ ಇವೆಲ್ಲ ಆಗ್ಬೇಕಾರೆ. ಈಗ ಸುಲಭವಾಗಿ ಪೊಲೀಸು ಒಬ್ಬ ಹೀರೋನ ಅವರು ಅರೆಸ್ಟ್ ಮಾಡೋಕ್ಕೆ ಸುಮ್ಮ ಸುಮ್ಮನೆ ಹೋಗಲ್ಲ. ಅವರು ಕಾನೂನು ಪ್ರಕಾರನೇ ಹೋಗಿ ಅರೆಸ್ಟ್ ಮಾಡಿ ಈಗ ತನಿಖೆ ನಡೀಲಿ, ಅವಾಗ ಗೊತ್ತಾಯ್ತದೆ ನಿಜ ಏನು ಅಂತ. ಸರ್, ತಪ್ಪೇ ಅದು. ಈಗ ಸುಮ್ಮ ಸುಮ್ಮನೆ ಪವಿತ್ರ ಗೌಡನೂ ಸುಮ್ಮ ಸುಮ್ಮನೆ ಅರೆಸ್ಟ್ ಮಾಡೋಕ್ಕೇನು ಪೊಲೀಸ್ ಏನು ಸುಮ್ಮನೆ ಕೂತಿಲ್ಲ. ಅವರೂ ಕಾನೂನು ವಿರುದ್ಧವಾಗಿ ಏನೇನು ಮಾಡಬೇಕು ಮಾಡ್ಕೊಳ್ಳೋದು, ಅರೆಸ್ಟ್ ಮಾಡಿರೋದು ಸರಿ. ಈಗ ಕಾನ್ ಈಗ ದರ್ಶನ್ಗೆ ಎಲ್ಲ ಅಭಿಮಾನಿಗಳೇ, ಇಲ್ಲ ಅಂತ ಮೈಸೂರಲ್ಲಿ ಯಾರೂ ಹೇಳಿಕ್ಕಿಲ್ಲ. ಅಂದರೆ ಇವರು ಪವಿತ್ರಗೌಡ ಮೂಲಕ ಹೋಗಿ ತಪ್ಪು ಮಾಡಿದಾರ ಏನನ್ನೋದು ಗೊತ್ತಾಯ್ತದೆ ಈಗ. ಹ್ಞೂ, ಅರೆಸ್ಟ್ ಆಗ್ಬೇಕಾಯ್ತು. ಅರೆಸ್ಟ್ ಆದರೆ ತಾನೇ ಈಗ ಎಲ್ಲ ಅವರ ಗೊತ್ತಾಗೋದು ಮುಂದಕ್ಕೆ ಯಾರು ಏನವ್ರೆ ಏನು ಎತ್ತ ಅಂತ. ಜೈಲು ಸೇರಂದ್ರೆ ತಪ್ಪು ನೋಡೋದ ಯಾರ ಮೂಲಕ ಈ ಕಾನೂನು ಪ್ರಕಾರ ಏನು ನಡೀತದೆ ತನಿಖೆ, ಅದ್ರ ಮೂಲಕ ತಪ್ಪು ಮಾಡಿದಾರೆ ಇಲ್ವಾ ಅಂತ ಪೊಲೀಸ್ ತನಿಖೆ ಮಾಡ್ತಾರೆ.